ಶಟಲ್ ಕಾಕ್ ಆಡಿ ತುಂಬಾನೇ ದಿನ ಆಗಿತ್ತು. ನನಗೂ ನಮ್ಮ ಯಜಮಾನ್ರಿಗೆ ಇವತ್ತು ರಜಾ ಇತ್ತು ಅಂತ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ನಮ್ಮ ಯಜಮಾನ್ರಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ದು ನಕ್ಲೆಸ್ ಕೇಳಿದರೆ ಇಪ್ಪತ್ತೆರಡು ಕ್ಯಾರೆಟಿಂದ ಹಾರ ಮಾಡಿ ತೊಗೊಬಂದು ಹಾಕಿದ್ರು. ಅದಕ್ಕೆ ಅದೇ ಕ್ಯಾರೆಟಲ್ಲಿ ಹಲ್ವಾ ಮಾಡಿ ಅಂತ ಕೇಳಿದೆ. ನಾನು ಕೇಳಿದ ತಕ್ಷಣ ಒಂದು ಮಾತು ಏನೂ ಹೇಳಲೇ ಇಲ್ಲ ಅವರು. ಶುರು ಹಚ್ಕೊಂಡ್ರು ಮಾಡೋದಕ್ಕೇನೆ. ನಾನು ಅವ್ರು ಮಾಡ್ಕೊಡ್ತಿರೋದಕ್ಕೆಲ್ಲ ಪೋಸ್ ಕೊಡ್ತಾ ಇದ್ದೆ, ದೊಡ್ಡದಾಗಿ ನಾನೇ ಮಾಡಿರೋಳ್ ಥರ. ಕ್ಯಾರೆಟ್ ಹಲ್ವನ ತುಂಬಾನೇ ಸಿಂಪಲಾಗಿ ಮಾಡ್ತಿದ್ದೀವಿ. ಬಾಣಲಿಗೆ ತುಪ್ಪ ಹಾಕೊಂಡು ತುರಿದಿರೋ ಕ್ಯಾರೆಟ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ. ಆ ಗ್ಯಾಪಲ್ಲಿ ನಾನು ನಮ್ಮ ಯಜಮಾನ್ರು ಒಂದೆರಡು ಟಪಾಂಗ್ ಮುಚ್ಚಿ ಸ್ಟೆಪ್ ಹಾಕಿದ್ವಿ.
ಹೀಗೆ ಸ್ಟೆಪ್ ಆಗ್ತಾ ಇದ್ರೆ ಕ್ಯಾರೆಟು ಸೀದೋಗೋದು. ಅದಕ್ಕೆ ಹಾಲು ಹಾಕೋದಕ್ಕೆ ಬಂದೆ. ಅರ್ಧ ಲೀಟರ್ ಆಗ್ತಿದ್ದೆ, ಯಾಕೆ ಇಷ್ಟೊಂದು ಆಗ್ತಿದ್ಯಾ ಅಂತ ಬಂದು ಮೇಡಮ್ ಅವರು ಶುಗರ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಲ್ರೆಡಿ ತುಂಬಾ ಶುಗರ್ ಹಾಕಿದ್ರು, ಮತ್ತೆ ಹಾಕ್ತೀನಿ ಅಂತ ಬಂದಿದ್ರು. ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ ಮೇಡಮ್ ಅವರು, ಸ್ಕೂಲ್ ಮೆಮೊರೀಸ್ಗೂ ಕರ್ಕೊಂಡು ಹೋದ್ರು ನಮ್ಮನ್ನ.
ನನಗೆ ಡ್ಯಾನ್ಸ್ ಮಾಡಬೇಕಿದ್ರೆ ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಈ ಸಾಂಗ್ ನೆನಪಾಗ್ತಿತ್ತು.
ಡ್ಯಾನ್ಸ್ ಮಾಡಿ ಮುಗಿಸೋ ಅಷ್ಟರಲ್ಲಿ ಕ್ಯಾರೆಟ್ ಹಲ್ವನು ಕೂಡ ತಯಾರಾಗಿತ್ತು. ತುಂಬಾನೇ ಚೆನ್ನಾಗಾಗಿತ್ತು. ತುಪ್ಪ, ಕ್ಯಾರೆಟು, ಹಾಲು ಮತ್ತೆ ಸಕ್ಕರೆ ಅಷ್ಟೇ ಹಾಕಿದ್ದಿದ್ದು.
ಸಾಮಾನ್ಯವಾಗಿ ಕ್ಯಾರೆಟ್ ಹಲ್ವನ ತಣ್ಣಗಾದ್ಮೇಲೆ ತಿನ್ನಕ್ಕೆ ಇಷ್ಟಪಡ್ತಾರೆ. ನಮಗಿದು ಬಿಸಿ ಬಿಸಿನಲ್ಲೇ ತುಂಬ ಇಷ್ಟ ಆಯಿತು. ಸೂರ್ಯ ಒಂಟಿನೇ ಆದರೂ ಯಾವತ್ತೂ ಒಳಿಯೋದನ್ನ ನಿಲ್ಲಿಸಲಿಲ್ಲ. ಭೂಮಿ ಸಹ ಒಂಟಿನೇ ಆದರೂ ಒಡಲೊಳಗಿನ ಬೆಂಕಿನ ಇನ್ನೂ ಹಾರಿಸಿಲ್ಲ. ಒಂಟಿ ಆದಾಗಲೇ ತನ್ನೊಳಗಿನ ಶಕ್ತಿ ತಿಳಿಯೋದು. ಒಬ್ಬಂಟಿ ಅಂತ ಸುಮ್ಮನೆ ಕೂತ್ರೆ ಮುಂದೊಂದಿನ ನಮ್ಮ ಹೆಸರು ನಮಗೆ ನೆನಪಿರಲ್ಲ. ಎಲ್ಲರ ದಿನ ಶುಭವಾಗಲಿ.